ಹಾಯ್ ಎಲ್ರಿಗೂ ನಮಸ್ಕಾರ. Welcome to Kavya Vijay Gowda YouTube channel. So ಇವತ್ತು ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ತಮ್ಲೈನಲ್ಲೇ ನೋಡಿರ್ತೀರ. ಇವತ್ತು ನಂದು ಸ್ಮಾಲ್ balcony ಇದೆ. ಸೊ ಅದನ್ನು ಯಾವ ರೀತಿ ಗಾರ್ಡನಿಂಗ್ ಮಾಡೋದು ಅನ್ನೋದನ್ನು ಈ ಒಂದು ಬ್ಲಾಗಲ್ಲಿ ನಾನು ತೋರಿಸ್ತೀನಿ. ಆ್ಯಕ್ಚುಲಿ ನಾನು ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಮೀಶೋಯಿಂದ ಒಂದು ಸ್ಟ್ಯಾಂಡ ತರಿಸ್ಕೊಂಡಿದ್ದೆ ಮೆಟಲ್ದು, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಅದೇನಪ್ಪ ಆಗ್ತಾಯಿದೆ ಅಂದರೆ ಫುಲ್ಲು ಜಾಗ ಹಿಡಿತಾ ಇದೆ. ಸೊ ಹಾಗಾಗಿ space ಸಿಗ್ತಾಯಿಲ್ಲ ನನಗೆ ಅಲ್ಲಿ ಓಡಾಡೋದಕ್ಕೆ balcony ನಲ್ಲಿ. ಸೊ ಹಾಗಾಗಿ ಆ ಅದೊಂದು ಸ್ಟ್ಯಾಂಡನ್ನ ತೆಗೆದ್ಬಿಟ್ಟು ಬೇರೆದು ಏನಾದರೂ ಆರ್ಡ್ರ್ ಮಾಡೋಣ ಅಂತ ಆ ಕಡೆ ಈ ಕಡೆ ಸೈಡು ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಕಡೆ ಈ ಕಡೆ ಬರುತ್ತಲ್ಲ ಸ್ಟ್ಯಾಂಡ್ಸು, ನಾನು ಇಲ್ಲಿ ಬೇಕಾದರೆ ಸೈಡಲ್ಲಿ ಪಿಕ್ನ ಹಾಕ್ತೀನಿ. ಆ ಥರ ಸ್ಟ್ಯಾಂಡ್ಸ್ನ ತರಿಸ್ಬಿಟ್ಟು ಇನ್ನೊಂದು ಸ್ಟ್ಯಾಂಡು ಮೀಶೋದಲ್ಲೇ ತರಿಸ್ಕೊಂಡಿದ್ದು, ಇಲ್ಲಿ ಪಕ್ಕದಲ್ಲಿದೆ, ನೀವು ನೋಡ್ತಾ ಇರ್ಬೋದು. ಆ ಒಂದು ಸ್ಟ್ಯಾಂಡನ್ನ ಅಲ್ಲಿ ಸೆಂಟ್ರಿಗೆ ಇಟ್ಬಿಟ್ಟು ಆ ಕಡೆ ಈ ಕಡೆ ಬೇರೆ ಸ್ಟ್ಯಾಂಡನ್ನ ತರಿಸಿ ಇಡಬೇಕು ಅನ್ನೋದು ನನ್ನ ಪ್ಲ್ಯಾನು. ಇವಾಗ ಏನಕ್ಕಪ್ಪ ಗಾರ್ಡನಿಂಗ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಫುಲ್ಲು ಈ ರೀತಿ ಸ್ಟ್ಯಾಂಡ್ ತರಿಸಿ ಸುಮ್ಮನೆ ಹಾಗಾಗಿ ಇಟ್ಬಿಟ್ಟಿದೆ ನಾನು ಪಾಟ್ಸ್ ಎಲ್ಲದೂ ಕೂಡ. ಸೊ ಹಾಗಾಗಿ ಫ್ಲಿಪ್ಕಾರ್ಟಲ್ಲಿ ನಾನು ಗ್ರಾಸ್ ಮ್ಯಾಟ್ನ ತರಿಸಿದೆ. ಸೊ ಗ್ರಾಸ್ದೊಂದು ಮ್ಯಾಟ್ ಹಾಕ್ಬಿಟ್ಟು ಆ ನೀಟಾಗೆಲ್ಲ ಗಾರ್ಡನ್ ಥರ ಮಾಡಿಬಿಡೋಣ ಅಂತ ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ಏನಾಗ್ಬಿಟ್ಟಿದೆ ಅಂದರೆ ನಮಗೆ ತುಂಬ ಡೈರೆಕ್ಟ್ ಬಿಸಿಲು ಕೂಡ ಬರುತ್ತೆ ಮತ್ತು ಡೈರೆಕ್ಟ್ ಡಸ್ಟು ಕೂಡ ತುಂಬಾ ಬರುತ್ತೆ. ಆ್ಯಕ್ಚುಲಿ ಈ ಫುಲ್ balcony ನೇ ಕ್ಲೋಸ್ ಮಾಡಿಸ್ಬಿಡ್ಬೇಕಂತ ಇದ್ದೀನಿ. ಬಟ್ ಸದ್ಯಕ್ಕೆ ಇವಾಗ ಒಂದು ಗ್ರಾಸ್ ಕಾರ್ಪೆಟು ಮತ್ತು ಒಂದು ಸ್ಟ್ಯಾಂಡನ್ನ ತರಿಸ್ಬಿಟ್ಟು ಹಾಕೋಣ ಅಂತ ಇದ್ದೀನಿ. ಫಸ್ಟು ಇಲ್ಲಿ ನಾನು ಎಲ್ಲ ಪಾಟ್ಸ್ ಎಲ್ಲ ಒಳಗಡೆ ಇಟ್ಕೊತಾ ಇದ್ದೀನಿ ರೂಮ್ಗೆ. ರೂಮಿಂದ ಇರುವಂಥ balcony ಅಲ್ವಾ, ಸೊ ಹಾಗಾಗಿ ಎಲ್ಲ ಪಾಟ್ಸ್ನೂ ಕೂಡ ಎತ್ತಿಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ತುಂಬಾ ಕಷ್ಟ ಅಪ್ಪ, ಯಾಕಾದರೂ ಇಷ್ಟು ಫ್ಲವರ್ ಪಾಟ್ಸ್ ಎಲ್ಲ ಮಾಡ್ಕೊಬಿಟ್ಟೆ ಅಂತ ಅನಿಸ್ಬಿಡುತ್ತೆ ನನಗೆ. ಎಷ್ಟೊಂದು ಸಲ ಅನ್ಕೋತೀನಿ ಯಾಕೆ ಇಷ್ಟೊಂದೆಲ್ಲ ರಿಸ್ಕ್ ತಗೋತೀನಿ ಅಂತ. ಬಟ್ ಅದೇನೋ ಗೊತ್ತಿಲ್ಲ, ನನಗೆ ಗಿಡಗಳಂದರೆ ತುಂಬಾ ಇಷ್ಟ. ಅದು ಹೋಗ್ತಾ ಇರುತ್ತೆ, ನಾನು ಮತ್ತೆ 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 ತಂದು ತಂದು ಪಾಟಲ್ಲಿ ಹಾಕ್ತಾ ಇರ್ತೀನಿ. ಅದೆಷ್ಟಾದರೂ ಹೋಗಲಿ ಮತ್ತೆ ಮತ್ತೆ ತಂದು ಹಾಕ್ತಿರ್ತೀನಿ. ವಿಜಯ ಬೈತಾ ಇರ್ತಾರೆ, ಹೋದರೆ ಬಿಟ್ಬಿಡು, ಯಾಕೆ ಇಷ್ಟೊಂದು ಬಾಟ್ ಮಾಡ್ಕೋತೀಯ, ಎಕ್ಸ್ಟ್ರಾ ಕೆಲಸ ಬೀಳುತ್ತೆ ನಿನ್ನ ಮೇಲೆ, ಬೇಡ ಅಂತ. ಬಟ್ ಅದೇನೋ ಗೊತ್ತಿಲ್ಲ, ನನಗೆ ಗಿಡಗಳಂದರೆ ತುಂಬಾ ಇಷ್ಟ. ಅದನ್ನು ಕೇರ್ ಮಾಡೋದಾಗಿರ್ಬೋದು, ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ ನನಗೆ. ಸೊ ಈ ಒಂದು ಸ್ಟ್ಯಾಂಡ್ನು ಕೂಡ ಇಲ್ಲಿ ಇಟ್ಬಿಟ್ಟೆ ನಾನು ಸೈಡ್ಗೆ ತೆಗೆದು. ಎಲ್ಲ ಪಾಟ್ನು ನಾನು ಅವತ್ತು ಒಂದು ಲಾಸ್ಟ್ ಒಂದು ಬ್ಲಾಗಲ್ಲಿ ಹೇಳಿದ್ನಲ್ಲ, ಪಾಟ್ಸ್ಗಳನ್ನೆಲ್ಲ ತರಿಸಿದ್ದೀನಿ ರೀಪಾಟ್ ಮಾಡಬೇಕು ಅಂತ. ಹಳೆ ಪಾಟ್ನೆಲ್ಲ ಆಲ್ಮೋಸ್ಟು ಹೋಗ್ಬಿಟ್ಟಿದೆ ಬಿಸಿಲಲ್ಲೆಲ್ಲ. ಸೊ ಆ ಪಾಟ್ನೆಲ್ಲ ತೆಗೆದ್ಬಿಟ್ಟು ಹೊಸ ಪಾಟ್ ತರಿಸಿದ್ದೀನಲ್ಲ, ಅದಕ್ಕೆ ರೀಪಾಟ್ ಮಾಡೋಣ ಅಂತ ಇದ್ದೀನಿ. ಈ ಒಂದು ಸ್ಟ್ಯಾಂಡು ಕೂಡ ಚೆನ್ನಾಗಿದೆ, ನಿಜವಾಗ್ಲೂ ಹೇಳಬೇಕಂದ್ರೆ ಸ್ಟಡಿಯಾಗಿದೆ, ಸೂಪರಾಗಿದೆ ಕ್ವಾಲಿಟಿ ಅಂತೂ. ಅಂದರೆ ಚಿಕ್ಕ ಚಿಕ್ಕ ಪಾಟ್ ಇಟ್ಟರೆ ಚೆನ್ನಾಗಿ ಇದಾಗುತ್ತೆ, ದೊಡ್ಡ ದೊಡ್ಡ ಪಾಟ್ ಇದ್ದರೆ ಸ್ವಲ್ಪ space ಕಮ್ಮಿ ಇದೆ ಅದರಲ್ಲಿ ಇಡೋದಕ್ಕೆ ಸ್ಟ್ಯಾಂಡು. ಸೊ ಹಾಗಾಗಿ ಸ್ವಲ್ಪ ಅದು ಸ್ಟ್ಯಾಂಡು ಮತ್ತು ಸ್ಟೆಪ್ ಬೈ ಸ್ಟೆಪ್ ಇರೋದ್ರಿಂದ ಸ್ವಲ್ಪ ಜಾಗ ಹಿಡಿಯುತ್ತೆ, ಮುಂದೆ ಎಲ್ಲ ಜಾಗ ತೊಗೊಳುತ್ತೆ ಜಾಸ್ತಿನೇ. ಸೊ ಹಾಗಾಗಿ ಸ್ವಲ್ಪ ಸ್ಪೇಸ್ ಹಿಡಿದೇ ಇರೋಂಥ ಯಾವುದಾದ್ರೂ ಒಂದು ಪಾಟ್ ಏನಾದರೂ ಸ್ಟ್ಯಾಂಡ್ ಸಿಕ್ಕಿದರೆ ನಾನು ಆನ್ಲೈನಲ್ಲಿ ಹುಡುಕ್ತಾ ಇದ್ದೀನಿ ತುಂಬಾ. ಅಮೆಜಾನು, ಫ್ಲಿಪ್ಕಾರ್ಟು, ಮೀಶೋದಲ್ಲೆಲ್ಲಾದ್ರೂ ಕೂಡ ಯಾವುದ್ರಲ್ಲಾದರೂ ಸಿಕ್ಕಿದರೆ ಬುಕ್ ಮಾಡಿಬಿಟ್ಟು ಆ ಥರ ಮಾಡೋಣ ಅಂತ ಇದ್ದೀನಿ. ಸೊ ನಾನು ಅಂದ್ಕೊಂಡಿದ್ದೆ ಸೈಡ್ ಸೈಡ್ ಏನು ಬರುತ್ತೆ ಆ ಥರ ಇಡೋಣ, ಮಧ್ಯದಲ್ಲಿ ಗ್ಯಾಪ್ ಉಳ್ಕೊಳ್ಳುತ್ತೆ, ಓಡಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಗ್ರಾಸ್ ಮೇಲ್ಗಡೆ. ಸೊ ವಿಜಯ್ ಏನಪ್ಪ ಹೇಳಿದರು ಅಂದರೆ, ಕೆಳಗಡೆ ಸ್ಪೇಸ್ ಹಿಡಿಯೋದು ಬೇಡ, ಅದು ಸ್ಟೆಪ್ ಬೈ ಸ್ಟೆಪ್ಪು ಅಂದರೆ ಮೇಲ್ಗಡೆ ಸ್ಪೇಸ್ ಹಿಡೀಲಿ, ಬೇಕಿದ್ದರೆ ಹೈಟ್ ಆಗಲಿ ಸ್ಟ್ಯಾಂಡು, ಕೆಳಗಡೆ ಬೇಡ, ಓಡಾಡೋದಕ್ಕೆಲ್ಲ ಜಾಗ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನೋಡೋಣ ಹುಡ್ಕೋಣ ಅಂದ್ಬಿಟ್ಟು ಅಮೆಜಾನಲ್ಲೆಲ್ಲ ತುಂಬಾ ತೋರಿಸಿದ್ರು ವಿಜಯ್. ಯಾವುದನ್ನ ತರಿಸಿ ಯಾವ ಥರ ಇಟ್ಟಿದ್ದೀನಿ ಅನ್ನೋದನ್ನು ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಇವಾಗ ನಾನಿಲ್ಲಿ ಕಸ ಎಲ್ಲ ತಕ್ಕೊಂಡು ಮಾಪೆಲ್ಲ ಹಾಕ್ತಾಯಿದ್ದೆ, ನೀವು ಇಲ್ಲಿ ನೋಡ್ಬೋದು. ಆಮೇಲೆ ಕಾರ್ಪೆಟ್ನೂ ಕೂಡ ಹಾಕಿದ್ವಿ, ಇಬ್ಬರು ಇಟ್ಕೊಂಡು ಹಾಕ್ಬೇಕಿತ್ತಲ್ಲ, ಸೊ ಅವಾಗ ನಾನು ವೀಡಿಯೋನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ನೀವಿಲ್ಲಿ ನಾನು ಹ್ಯಾಂಗಿಂಗ್ ಪಾಟ್ ಹಾಕಿದ್ದೀನಲ್ಲ, ಅದು ನೋಡ್ಬೋದು. ಅದು ಮೀಶೋದು, ಆ್ಯಕ್ಚುಲಿ ಮೀಶೋಯಿಂದ ತರಿಸಿದೆ. ಮತ್ತು ಅದರಲ್ಲೇ ಬೀಜ ಬರುತ್ತೆ, ಫ್ಲವರ್ ಬೀಜಗಳು, ಅದನ್ನು ಕೂಡ ತರಿಸಿ ಹಾಕಿದೆ ನಾನು. ಸೊ ಸಣ್ಣ ಸಣ್ಣದೆಲ್ಲ ಗಿಡ ಬಂದಿತ್ತು ಅದರಲ್ಲಿ. ಆಮೇಲೆ ವಿಜಯ್ ಚೇರೆಲ್ಲ ಬಿಚ್ಚಿಟ್ಟಿದ್ರಲ್ಲ, ಸೊ ಟೇಬಲು ಮತ್ತು ಚೇರ್ ಅದೆಲ್ಲದನ್ನು ಕೂಡ ಫಿಕ್ಸ್ ಮಾಡಿ ಹಾಕ್ತಾಯಿದ್ರು. ಡೈರೆಕ್ಟು ನಾನು ಇಲ್ಲಿ ತೋರಿಸಿದ್ನಲ್ಲ, ತುಂಬಾ ಬಿಸಿಲು ಬರುತ್ತೆ ಇದ್ರಲ್ಲಿ. ಗಿಡಗಳು ನೋಡಿ ಚಿಕ್ಕ ಚಿಕ್ಕದು ಬಂದಿದೆ, ಬಟ್ ಡೈರೆಕ್ಟ್ ಬಿಸಿಲು ಬರೋದ್ರಿಂದ ನಮಗೆ ಅದು ಇರುತ್ತೆ ಅನ್ನೋದು ಡೌಟು ನನಗೆ. ಸೊ ಹಾಕಿದ್ದೀನಿ ಸದ್ಯಕ್ಕೆ, ತರಿಸಿದ್ನಲ್ಲ ಅಂದ್ಬಿಟ್ಟು ಅದೆಲ್ಲ ಆಯಿತು. ನಾನು ಅದೇ ವಿಜಯ್ ಹತ್ರ ಹೇಳ್ತಾ ಇದ್ರೆ ಈ ಥರ ಸೈಡ್ ಸೈಡ್ ಬರೋಂಥ ಸ್ಟ್ಯಾಂಡ್ ತರ್ಸೋಣ ಅಂತ, ಬಟ್ ಅವ್ರದ್ದೇನೋ ಬೇರೆ ಥರ ಪ್ಲ್ಯಾನ್ ಇದೆ. ಸೊ ನೋಡೋಣ, ಇಬ್ಬರು ಡಿಸೈಡ್ ಮಾಡಿ ಯಾವುದೋ ಒಂದು ತರ್ಸೋಣ ಅಂದ್ಬಿಟ್ಟು ಸುಮ್ಮನಾದ್ವಿ. ಆ ಟೈಮಲ್ಲಿ ಸುಮ್ಮನಾದ್ವಿ. ಅದಾಗಿ ತುಂಬ ದಿನ ಆದಮೇಲೆ ಯೋಚನೆ ಮಾಡಿ ಯಾವ ಥರ ಸ್ಟ್ಯಾಂಡ್ ಬೇಕು ಏನು ಅಂತ ಯೋಚನೆ ಮಾಡಿ ತರಿಸಿದ್ದು ನಾವು. ಸೊ ಇದು ತುಂಬ ಹಳೆಯದು ವೀಡಿಯೋ, ಅದಾದಮೇಲೆ ತರಿಸಿರೋದು ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ನಾನು ಎಲ್ಲ ಪಾಟ್ನೂ ಕೂಡ ಹಾಗೆ ಎತ್ತಿಡ್ತಾ ಇದ್ದೇನೆ, ನೀವು ಇಲ್ಲಿ ನೋಡ್ಬೋದು. ಆ ಎಲ್ಲ ಪಾಟು ಒಳಗಡೆ ಇಟ್ಬಿಡೋಣ, ಸ್ಟ್ಯಾಂಡ್ ಬಂದಮೇಲೆ ನೋಡೋಣ, ಇಬ್ಬರು ಕುತ್ಕೊಂಡು ಡಿಸೈಡ್ ಮಾಡಿಬಿಟ್ಟು ಯಾವ ಸ್ಟ್ಯಾಂಡ್ ಬೇಕು ಏನು ಅಂತ ಆರ್ಡ್ರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಬಿಟ್ವಿ. ಅಲ್ಲೇ ಗಾರ್ಡನಲ್ಲೇ ಚೇರ್ಗಳನ್ನ ಇಟ್ಟಿದ್ನಲ್ಲ balcony ಲಿ, ಸೊ ಆ ಚೇರೆಲ್ಲ ಗಲೀಜಿತ್ತು. ಸೊ ನಾನು ಅದೆಲ್ಲ ಏನೂ ಕ್ಲೀನ್ ಮಾಡೋದಕ್ಕೆ ಹೋಗಲಿಲ್ಲ, ಮತ್ತೆ ಪಾಟೆಲ್ಲ ಎತ್ತಲೇಬೇಕಲ್ಲ ಸ್ಟ್ಯಾಂಡ್ ಬಂದಮೇಲೆ. ಸೊ ಹಾಗಾಗಿ ಇಷ್ಟು ಅವತ್ತು ಮಾಡಿಬಿಟ್ಟೆ. ಅದಾದಮೇಲೆ ನಾವು ಡಿಸೈಡ್ ಮಾಡಿಕೊಂಡು ಆಮೇಲೆ ಒಂದು ಫೈನಲಿ ನಾವು ಒಂದು ಸ್ಟ್ಯಾಂಡನ್ನ ಆರ್ಡ್ರು ಮಾಡಿದ್ವಿ, ಅದು ಕೂಡ ಬಂತು. ಅದನ್ನು ಆ್ಯಕ್ಚುಲಿ ನಾವು ಅಮೆಜಾನ್ನಲ್ಲಿ ಆರ್ಡ್ರು ಮಾಡಿದ್ದು ವುಡನ್ದು. ಆ್ಯಕ್ಚುಲಿ ಇದರಲ್ಲಿ ಮೆಟಲಲ್ಲೂ ಕೂಡ ಇತ್ತು, ಬಟ್ಟು ಮೆಟಲಲ್ಲಿ ಫೈವ್ ತೌಸಂಡ್ ಸಮಥಿಂಗ್ ಇತ್ತು ಅನಿಸುತ್ತೆ, ಫೋರ್ ತೌಸಂಡ್ ತ್ರಿಬಲ್ ನೈನ್ಗೇನೋ ಇತ್ತು. ಬಟ್ ಕಾಸ್ಟ್ಲಿ ಆಗುತ್ತೆ ಅಂದ್ಬಿಟ್ಟು ನಾವು ವುಡನ್ದೇ ಆರ್ಡ್ರು ಮಾಡಿದ್ವಿ. ವುಡನಲ್ಲಿ three thousand one seventy five something ಇತ್ತು. ಇಷ್ಟ ಆಯಿತು, ವಿಜಯ್ಗೆ ಇಷ್ಟ ಆಯಿತು. ಅವ್ರು ನನಗೆ ತೋರಿಸಿದ್ರು, ನೋಡು ಈ ಥರ ಇದೆ, ಈ ಥರದ್ದು ಆರ್ಡ್ರು ಮಾಡಲಾ ಅಂತ ಅಂದರು. ನನಗೇನು ಅನ್ನಿಸ್ತು ಅಂದರೆ ವೆಯ್ಟ್ ತಡೆಯುತ್ತೋ ತಡೆಯಲ್ವೋ ಇದು ಅಂತ ನನಗೆ ಅನ್ನಿಸ್ತು. ಆಮೇಲೆ ನಾನು ಅದೇನೇ ಅಂದೆ, ಸುಮ್ಮನೆ ಮೆಟಲ್ದೇ ಮಾಡಿಬಿಡು, ಇನ್ನೊಂದು ಟೂ ತೌಸಂಡ್ ಜಾಸ್ತಿ ಆಗ್ಬೋದು ಆದರೆ ಅಂತ ಅಂದೆ. ಬಟ್ ಅವರು ಇಲ್ಲ, ತಡೆಯುತ್ತೆ, ತುಂಬ ಜನ ರಿವ್ಯೂಸ್ ಎಲ್ಲ ಕೊಟ್ಟಿದ್ದಾರೆ ಚೆನ್ನಾಗಿದೆ ಅಂತ, ನೋಡೋಣ ಬಿಡು, ತರ್ಸಿ ನೋಡೋಣ, ಕ್ವಾಲಿಟಿ ವೈಸ್ ಏನಾದರೂ ಚೆನ್ನಾಗಿದ್ದರೆ ಇಟ್ಕೊಳ್ಳೋಣ, ಇಲ್ಲಾಂದರೆ ರಿಟರ್ನ್ ಹಾಕೋಣ ಬಿಡು ಅಂತ ಅಂದರು. ಬಟ್ ಅದು ನೋಡೋದಕ್ಕೆ ಅಷ್ಟೇ ವುಡನು ಸಣ್ಣ ಸಣ್ಣದಿದೆ, ಬಟ್ ನನಗೂ ತುಂಬಾ ಡೌಟ್ ಇತ್ತು, ಇದು ನಾನು ಇಟ್ಟಿರೋಂಥ ಪಾಟ್ ವೆಯ್ಟ್ ಎಲ್ಲ ತಡೆಯುತ್ತೋ ಇಲ್ವೋ ಅಂತ. ಬಟ್ಟು ನಾನು ಇದು ಬಂದು ಎಲ್ಲ ಫುಲ್ಲು ಡೆಮೋ ಕೊಟ್ಟಿದ್ದರು. ಸೊ ಅದನ್ನೆಲ್ಲ ಫುಲ್ ಇನ್ಸ್ಟಾಲ್ ಮಾಡಿ ಆದಮೇಲೆ ನಾನು ನನ್ನ ಹತ್ರ ಇರೋಂಥ ಪಾಟ್ಸ್ನ ಇಟ್ಟಿದ್ದೆ. ಆ್ಯಕ್ಚುಲಿ ನನ್ನ ಹತ್ರ ಇರೋ ಪಾಟ್ಸ್ ಎಲ್ಲವೂ ಕೂಡ ಸ್ವಲ್ಪ ದೊಡ್ಡ ದೊಡ್ಡ ಪಾಟೇ ಇಟ್ಟಿದ್ದೀನಿ. ಆ್ಯಕ್ಚುಲಿ ಅದು ನೋಡಿದಾಗ ನನಗೆ ತಡೆಯಲ್ಲ ಇದು ಅಂತಲೇ ಅನಿಸಿದ್ದು, ಬಟ್ ಪಾಟ್ ಎಲ್ಲ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕೂತಿದೆ. ಅದನ್ನು ನಾನು ಲಾಸ್ಟು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಡೆಮೋ ಫುಲ್ ಅದರಲ್ಲೇ ಕೊಟ್ಬಿಟ್ಟಿದ್ರು. ವಿಜಯ್ ಅದು ನೋಡ್ಕೊಂಡು ನೋಡ್ಕೊಂಡೆಲ್ಲ ಮಾಡ್ತಿದ್ರು. ಅದ್ರ ಜೊತೆಗೆ ಗ್ಲೌಸು ಮತ್ತು ಗಾರ್ಡನಿಂಗ್ಗೆ ಬೇಕಾಗುತ್ತಲ್ಲ ಮಣ್ಣೆಲ್ಲ ತೆಗಿಯೋಕ್ಕೆ, ಸೊ ಅದು ಎಲ್ಲದೂ ಕೂಡ ಕೊಟ್ಬಿಟ್ಟಿದ್ರು. ಮುಂದೆ ತೋರಿಸ್ತೀನಿ ನಾನು ಯಾವ ರೀತಿ ಪಾಟ್ಸ್ ಎಲ್ಲ ಇಟ್ಟಿದ್ದೀನಿ ಅಂತ, ನೋಡ್ಬೋದು.
पापा ये मेरे बस एक याद था।
हम्म
पापा ये मेरे बस क्या है ये मैं
हम्म याद हो ले रुको।
ಹ್ಞೂ ಕಳಿಸ್ಬಿಡ್ತಾರೆ ಇವನು ಗ್ಯಾರಂಟಿ.
ओए टूट जाएगा तुम्ही।
ಹೊಡೆದೋದ್ರೆ ಅವ್ರು ಮತ್ತೆ ಕೊಡಲ್ಲ ದುವಿ.
दो इधर थोड़े दो थोड़े दो एक मिनट।
ये हाँ
बस बस हो गया, बस एक ही बार करते हैं।
नहीं
एक मिनट दो, एक मिनट दो।
ದುವಿ ಕೊಡೋಕ್ಕೆ ರೆಡಿ ಇಲ್ಲ ಗಾಯ್ಸ್ ನೋಡಿ.
ये फिक्स का काटे
ಪೋರ್ಟರ್
ऑल्टर
इतना लगा
बस हो गया, हो गया, हो गया, बस।
ಜಾಸ್ತಿ ಹೊಡಿಬೇಡ ಕಣೋ, ಕಸಿಯಕ್ಕಾಗಲ್ಲ ದುವಿ.
दो दिखाओ।
ये हो गया।
ಪಪ್ಪಗಿಂತ ಫಾಸ್ಟ್ ಮಾಡಿಬಿಟ್ಟಿದ್ಯಾ ನೀನು.
टू
ಅಯ್ಯೋ, ಹಾಂ ತ್ರೀ ನೆಕ್ಸ್ಟು ಹಾಂ
थ्री फोर फाइव
ಫೈವ್ ಹಾಕಿದ್ದಾನೆ ದುವಿ.
इधर ओके
ಹಾಂ ಅದು ಸಿಕ್ಸ್. ಹಾಂ ವೆರಿ ಗುಡ್, ಸಿಕ್ಸ್ ಹಾಕಿದ್ದಾನೆ ನೋಡು ಅಲೆ, ಎಷ್ಟು ಫಾಸ್ಟ್ ಇದ್ದಾನೆ ದುವಿ ಅಲ್ಲಮ್ಮ.
अब बोलो फाइनली हो गया।
फाइनली हो गया।
I win.
Wow Super.
I win.
Duvik is great.
ಹಾಂ ಟಿವಿ ಟಿವಿ ಹಿಂದೆ ಟಿವಿ ಟಿವಿ
टूट गया। दुविक बुद्धू है।
Six, seven, eight, nine.
Forty four
ನಾಲ್ಕು ನಾಲ್ಕು ಎಂಟು.
दो
ಸ್ಟಾರ್ಟಿಂಗ್ ಸ್ವಲ್ಪ ಇನ್ಸ್ಟಾಲೇಷನ್ ಮಾಡಬೇಕಾದ್ರೆ ಸ್ವಲ್ಪ ತಲೆ ಕೆಡ್ತು ನಮಗೆ, ಬಟ್ ಮಾಡ್ತಾ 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 ಗೊತ್ತಾಗ್ಬಿಡ್ತು, ಒಂದು ಐಡಿಯಾ ಬಂದುಬಿಡ್ತು. ಈ ಒಂದು pot ಸ್ಟ್ಯಾಂಡು ನಮ್ಮ ಚೇರ್ಗೂ ಕೂಡ ಮ್ಯಾಚ್ ಆಗ್ತಿತ್ತು.
दो। ओए दुविक रुक जाओ। बस।
मैं देखूंगा होता है नहीं। मैं मैं उधर जाके देखता हूँ। ओह, ये होता है।
हम्म।
ಓ ಹಿಟ್ಟೆಲ್ಲ ನೋಡ್ತಾವ್ರೆ ಸಾಹೇಬ್ರು, ಕರೆಕ್ಟಾಗಿ ಆಗೈತಾ ಇಲ್ಲ ಅಂತ.
अयो
ಹಾಂ ಸೂಪರ್ ಮಗನೆ ನೀನು, ಸೂಪರ್ ದುವಿ ನೀನು,
सुपर सुपर
ನೀನು ಸೂಪರ್ ಮಗನೆ ನೀನು ದುವಿ ಸೂಪರು.
सुपर मम्मा Super super.
ಹುಳ್ಳ.
ಕುಲ್ಲ.
ಏ ಮುದ್ದು.
ಮಾಡ್ಬಿಟ್ಟು.
ಏನೋ?
ಏನೋ.
ಹೋಗಲ್ಲ.
ಹೋಗಲು. ಏನ್ ಮಾಡ್ತಿದ್ದೀಯಾ?
ವಿಡಿಯೋ ಮಾಡ್ತಾಯಿದ್ದೀನಿ ಕಣೋ.
ಏನ್ ಮಾಡ್ತಿದ್ದೀಯಾ?
ಒದೆ ಒದೆ ಕೊಡ್ತೀನಿ ಕರೆಕ್ಟಾಗಿ ಮಾತಾಡಲಿಲ್ಲ ಅಂದರೆ. ಕುಳ್ಳ.
ನಮ್ಮ ದುವಿ ಅಂತೂ ಫುಲ್ಲು ತರಲೆ ಅಂತ ಹೇಳ್ಬೋದು. ಅವನು ಅವ್ರ ಪಪ್ಪಂಗೆ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ, ಅವನೇ ನಾನು ಮಾಡ್ತೀನಿ ಅಂತ ಹೋಗ್ತಾ ಇದ್ದ. ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಅವರಂತೂ ಹುಡುಕ್ತಾ ಇದ್ರು, ಇವನು ಎಲ್ಲೆಲ್ಲೋ ಹಾಕ್ಬಿಟ್ಟಿರೋನು ತೊಗೊಂಡು. ಸೊ ವಿಜಯ್ ಹುಡುಕಿ ಹುಡುಕಿ ತೊಗೊಂಡು ಮಾಡ್ತಾಯಿದ್ರು, ಸ್ವಲ್ಪ ಲೇಟ್ ಆಗಿಬಿಡ್ತು. ಅವ್ರು ಸ್ವಲ್ಪ ಮಳೆ ಎಲ್ಲ ಹೊಡೆದು ಜಾಯಿಂಟ್ ಮಾಡಿ ಕೊಟ್ಟಿದ್ರು, ನಮಗೆ ಸ್ವಲ್ಪ ಜಾಯಿಂಟ್ ಮಾಡೋದಕ್ಕೆ ಅಂತ ಕೊಟ್ಟಿದ್ರು. ಸೊ ಅದನ್ನೆಲ್ಲ ನಾವಿಲ್ಲಿ ಜಾಯಿಂಟ್ ಮಾಡಿದ್ವಿ. ಅವ್ರ ಪಪ್ಪ ಜಾಯಿಂಟ್ ಮಾಡ್ತಾಯಿದ್ರೆ ಇವನು ಅಷ್ಟೇ, ಇವನೆಲ್ಲ ಏನೇನೆಲ್ಲ ಫಿಟ್ ಮಾಡಿದ್ದ, ಅದು ಪ್ಲಾಸ್ಟಿಕ್ದು ಕೊಟ್ಟಿದ್ರು ಜಾಯಿಂಟ್ ಮಾಡೋದಕ್ಕೆ. ಸೊ ಅದನ್ನೆಲ್ಲ ಹಾಕ್ಬಿಟ್ಟು ತಗೋ ಪಪ್ಪ ನಂದು ಮಾಡು, ನಂದು ಅಲ್ಲಿಗೆ ಫಿಟ್ ಮಾಡು ಅಂತ ಎಲ್ಲ ತೊಗೊಂಬಂದು ಕೊಡ್ತಾ ಇದ್ದ. ಆಮೇಲೆ ವಿಜಯ್ ಏನಾದರೂ ಕೇಳಿದ್ರೆ ಬೇಕಾಗಿರೋವಂಥದ್ದು ಅದನ್ನು ಕೂಡ ತೊಗೊಂಬಂದು ಕೊಡ್ತಾಯಿದ್ದ. ಹೆಲ್ಪ್ ಮಾಡ್ತಾಯಿದ್ದ, ಸ್ವಲ್ಪ ಹೆಲ್ಪ್ ಮಾಡ್ತಿದ್ದ, ಸ್ವಲ್ಪ ಕಾಟನೂ ಕೊಡ್ತಿದ್ದ.
ರೆಡಿ ಆಯಿತು. ಇದು ನೋಡು ಎಲ್ಲಿ ಸಂದಿಯಿಂದ ಓಡ್ತೈತೆ ನೊಸ್ಕೊಂಡು. ಏಯ್ ಹಂಗೆಲ್ಲ ಮಾಡ್ಬಾರ್ದಂತ ಹೇಳಿಲ್ಲ. ನೋಡಲ್ಲಿ ಎಲ್ಲೆಲ್ಲಿಂದ ಬರುತ್ತಿದ್ದು.
ಏನಿದು ದುಬಿ ನೀನು, ವಾನಿದು ದುಬಿ.
ಏಯ್.
ಸೊ ಫೈನಲಿ ಫುಲ್ಲು ಫಿನಿಶಿಂಗ್ ಆಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು. ಇದು ಟ್ವೆಲ್ ಪಾಟ್ ಇಡೋ ಅಂಥ stand. One two three four five ಒಂದು ಸೈಡು, ಇನ್ನೊಂದು ಸೈಡು ಕೂಡ ಫೈವ್ ಪಾಟು, ಮಧ್ಯದಲ್ಲಿ ಎರಡು, ಟೋಟಲು ಟ್ವೆಲ್ ಪಾಟ್ಸು.
अब दुबी ऐसा एक और कहाँ है? दुबी वो दे दो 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 तो आंटे दो।
ಇಲ್ಲದ ಅವನ ಹತ್ರ ಐತೆ, ಕೊಡು ಪಪ್ಪಂಗೆ. ಅದೇ ಅದೇ ನಿನ್ನ ಹತ್ರ ಐತಲ್ಲ ಅದು.
अब वो दो वही दो वो ये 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 ऐसा वाला।
ಹ್ಞೂ
उमा दो।
ಬೇಕಿದ್ರೆ ಮೇಲ್ಗಡೆ ಒಂದು ಗ್ಯಾಪ್ ಇಟ್ಟಿದ್ದಾರೆ ನೋಡಿ ಸೆಂಟ್ರಲ್ಲಿ, ಅಲ್ಲೂ ಕೂಡ ಏನಾದರೂ ಪ್ಲೇವುಡ್ ಏನಾದರೂ ಇಟ್ಬಿಟ್ಟು ಅಲ್ಲೂ ಒಂದು ಪಾಟ್ ಇಡ್ಬೋದು. ಮೇಲ್ಗಡೆನೆ ಮೂರು ಇಟ್ಕೋಬೋದು, ಅವ್ರು ಎರಡು ಕೊಟ್ಟಿದ್ದಾರೆ, ಮೂರು ಇಟ್ಕೋಬೋದು. ಅಲ್ಲಿ ಹ್ಯಾಂಗಿಂಗ್ ಥರ ಒಂದು ಕೊಟ್ಟಿದ್ದಾರೆ ಮಧ್ಯದಲ್ಲೇ, ಅಲ್ಲಿ ಹ್ಯಾಂಗಿಂಗ್ ಮಾಡೋವಂಥದ್ದು ಏನಾದರೂ ಇದ್ದರೆ ಮಾಡ್ಬೋದು. ಈ ಕಲರ್ನ ಏನಕ್ಕಪ್ಪ ಆರ್ಡ್ರ್ ಮಾಡಿದ್ವಿ ಅಂದರೆ, ನಾನು ಮೊದಲೇ ಹೇಳಿದ್ನಲ್ಲ, ನಮ್ಮ ಚೇರು ಕೂಡ ಇದೇ ಕಲರೇ ಇದೆ. ಐಕೆಯಿಂದ ತೊಗೊಂಡಿದ್ದು ಟೇಬಲು ಮತ್ತು ಚೇರು balcony ಲಿ ಇಟ್ಟಿರೋದು. ಸೊ ಅದಕ್ಕೆ ಮ್ಯಾಚ್ ಆಗುತ್ತಲ್ಲ ಅಂದ್ಬಿಟ್ಟು ವಿಜಯ್ ಇದನ್ನೇ ತೊಗೊಳ್ಳೋಣ ಬಿಡು, ಸ್ವಲ್ಪ ಪಾಟ್ ಕಮ್ಮಿ ಮಾಡು, ಇಷ್ಟೊಂದೆಲ್ಲ ಇಟ್ಕೋಬೇಡ ಇನ್ಮೇಲೆ ಅಂತ ಹೇಳಿದ್ರು. ಇವಾಗ ತೋರಿಸ್ತೀನಿ ಯಾವ ರೀತಿ ಮಾಡಿದ್ದೀವಿ, ಯಾವ ರೀತಿ ಪಾಟ್ ಇಟ್ಟಿದ್ದೀನಿ ಅಂತ. ಮತ್ತು ನನಗೆ ಡೌಟ್ ಇತ್ತಲ್ಲ, ಇದು ಹಿಡಿಯುತ್ತೋ ಇಲ್ವೋ, ವೆಯ್ಟ್ ತಾಳುತ್ತೋ ಇಲ್ವೋ ಅಂತ. ಸೊ ಇವಾಗ ನಾನು ತೋರಿಸ್ತೀನಿ ವೆಯ್ಟ್ ತಡೆದಿದೆಯೋ ಇಲ್ವೋ ಅನ್ನೋದನ್ನು. ನಿಮಗೇನಾದರೂ ಇಷ್ಟ ಆದರೆ ನೀವು ಕೂಡ ಬೈ ಮಾಡ್ಬೋದು, ನಿಮ್ಗೇನಾದರೂ ಅವಶ್ಯಕತೆ ಇದ್ದರೆ ಮಾತ್ರ ತೊಗೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ.
ನೋಡಿ ಗಾಯ್ಸ್, ನಾನು ಈ ಥರ ಇಟ್ಟಿದ್ದೀನಿ. ಬಟ್ ಚಿಕ್ಕ ಚಿಕ್ಕ ಪಾಟ್ಗಳಾದರೆ ಇನ್ನೂ ಚೆನ್ನಾಗಿ ಇಡ್ಬೋದು. ನಂದು ಪಾಟೇ ಇಷ್ಟು ದೊಡ್ಡದಿದೆ, ಗಿಡ ಮತ್ತು ಗ್ರೋತ್ ಆಗೋದಕ್ಕೆ ತುಂಬಾ ಕಷ್ಟ ಆಗುತ್ತೆ.
ತುಂಬ ದೊಡ್ಡದು ಅಂದರೆ ಇಲ್ಲಿ ಕೆಳಗಡೆ ಒಂದು ಲೆಂತಲ್ಲಿದೆ, ಮತ್ತು ಇದೊಂದಿದೆ, ಮತ್ತು ಇಲ್ಲಿ ಒಂದು ನಾಲ್ಕು ಪಾಟು ತುಂಬ ಲೆಂತ್ ಇರೋವಂಥ ಗಿಡಗಳನ್ನೆಲ್ಲ ಇಟ್ಕೋಬೋದು, ದೊಡ್ಡ ಪಾಟ್ಗಳನ್ನೂ ಕೂಡ ಇಟ್ಕೋಬೋದು. ಅದು ಬಿಟ್ಟರೆ ಇಲ್ಲೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಪಾಟ್ಗಳನ್ನ ಇಟ್ಕೊಂಡ್ರೆ ವರ್ತಿದೆ ಇದು. ದೊಡ್ಡ ದೊಡ್ಡ ಪಾಟ್ಗಳೆಲ್ಲ ಅಷ್ಟು ಬರೋಕ್ಕಾಗಲ್ಲ. ಇಲ್ಲಿ ನೋಡ್ಬೋದು ನೀವು, ಇದು ಗ್ರೋತ್ ಆಗೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಮೇಲ್ಗಡೆ ಪಾಟು ತಡೆ ಆಗುತ್ತೆ. ಸೊ ಚಿಕ್ಕ ಚಿಕ್ಕ ಗಿಡಗಳು ಮತ್ತು ಚಿಕ್ಕ ಚಿಕ್ಕ ಪಾಟ್ ಆದರೆ ಆರಾಮ್ಸೆ ಇಟ್ಕೋಬೋದು. ಇಲ್ಲಿ ಇಂಡೋರು ಕೂಡ ಇದನ್ನ ಪ್ಲೇಸ್ ಮಾಡ್ಬೋದು. ನೋಡಿ, ನಾನು ಇವಾಗ ಸದ್ಯಕ್ಕೆ ಈ ಥರ ಇಟ್ಟಿದ್ದೀನಿ. ಬಟ್ ಇದು ಇನ್ನೂ ಸ್ವಲ್ಪ ಸ್ಪೇಸ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಲೆಂತ್ ಇದ್ದಿದ್ರೆ ಒಂದು ಪಾಟಿಂದ ಇನ್ನೊಂದು ಪಾಟ್ಗೆ ಸ್ವಲ್ಪ ಲೆಂತ್ ಇದ್ದಿದ್ರೆ ಇನ್ನೂ ಸೂಪರ್ ಆಗಿರ್ತಿತ್ತು ಇದು ಸ್ಟ್ಯಾಂಡು. ಬಟ್ ಇವಾಗ ಓಕೆ, ಇದು ಸದ್ಯಕ್ಕೆ ಇವಾಗ ಸಾಕಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಥರ ಇದೆ. ಇಲ್ಲೂ ಬೇಕಾದರೆ ಏನಾದರೂ ಒಂದು ಪ್ಲೇವುಡ್ ಥರ ಏನಾದರೂ ಇಟ್ಬಿಟ್ಟು ಇನ್ನೊಂದು ಪಾಟ್ ಇಟ್ಕೊಂಡ್ರೆ ಒಂದು ಮೂರು ಪಾಟು ಲೆಂತಾಗಿ ಬೆಳೆಸ್ಬೋದು ಮೇಲೆ. ನಿಮ್ಮ ಹತ್ರ ಚಿಕ್ಕದಿದ್ರೆ ಇದನ್ನ ನೀವು ತಗೋಬೋದು, ನೋ ಡೌಟ್ಸ್. ಸ್ವಲ್ಪ ಹಿಂಗೆ ಟಚ್ ಮಾಡಿದಾಗ ಸ್ವಲ್ಪ ಅಳ್ಳಾಡೋ ಥರ ಅನಿಸುತ್ತೆ, ಬಟ್ ಬಿಗಿ ಇದೆ, ಬೀಳೋ ಗಿಳ ಚಾನ್ಸ್ ಇಲ್ಲ ನನ್ನ ಪ್ರಕಾರ. ತುಂಬ ದಿನಗಳಿಂದ ಅಲ್ಲೇ ಇಟ್ಟಿದ್ದೀನಿ ನಾನು, ಇದು ಬಂದು ತುಂಬ ದಿನ ಆಯಿತು ಆಲ್ರೆಡಿ. ಈ ಒಂದು ವಿಡಿಯೋನ ನಾನು ಮಾಡ್ತಾ ಇರೋದು ಒನ್ ವೀಕ್ ಆದಮೇಲೆ, ಇದಿಟ್ಟು ಒನ್ ವೀಕ್ ಆದಮೇಲೆ ಈ ಒಂದು ವಿಡಿಯೋನ ಮಾಡ್ತಾ ಇರೋದು ನಾನು. ಸೊ ಒನ್ ವೀಕಿನ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಕೂತಿದೆ ಎಲ್ಲ ಪಾಟು ಕೂಡ. ಬಟ್ ಏನಂದರೆ ನಂದು ಪಾಟು ದೊಡ್ಡದಾಯಿತು ಅನ್ನೋದೊಂದು ಬಿಟ್ಟರೆ ಸರಿ ಇದೆ. ಬಟ್ ಚಿಕ್ಕ ಪಾಟ್ ಇದ್ದರೆ ನೀವು ಇದನ್ನು ತೊಗೋಬೋದು. ಬಟ್ ಈ ಒಂದು ಚೇರ್ಗೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ನಾನು ಈ ಒಂದು ಇದನ್ನು ತೊಗೊಂಡಿದ್ದು. ನಾನು ಮೊದಲೇ ಹೇಳಿದ್ನಲ್ಲ ನಿಮಗೆ. ಸೊ ಇಷ್ಟೇ. ಸ್ಮಾಲ್ ಪಾಟ್ ಇದ್ದಿದ್ರೆ ಮಾತ್ರ ಸಖತ್ತಾಗಿ ಕಾಣಿಸೋದು. ಬಟ್ ಇವಾಗ ಸ್ಪೇಸು ಹಿಂಗೆ ಉದ್ದ ಬರ್ತಿದ್ದಲ್ಲ ಬೇರೆ ಸ್ಟ್ಯಾಂಡ್ನೆಲ್ಲ ಇಟ್ಟಿದ್ರೆ, ಈ ಸ್ಟ್ಯಾಂಡ್ ಹಿಂಗೆ ಲೆಂತಲ್ಲಿ ಹೋಗುತ್ತೆ. ಸೊ ಹಾಗಾಗಿ ಸ್ಪೇಸು ತುಂಬಾ ಇದೆ ನಮಗೀಗ. ಇಲ್ಲಿ ಚೇರ್ ಹಾಕೊಂಡು ಟೇಬಲ್ ಹಾಕೊಂಡು ಆರಾಮಾಗಿ ಕುತ್ಕೋಬೋದು. ಸೊ ನೆಕ್ಸ್ಟು ಈ ಸೈಡು balcony ಈ ಸೈಡು ಇನ್ನೊಂದು ಸ್ಟ್ಯಾಂಡ್ ಇದೆ ಅಂತ ಹೇಳಿದ್ನಲ್ಲ ಚಿಕ್ಕದು, ಅದನ್ನ ಇಟ್ಟಿದ್ದೀನಿ. ಬಟ್ ಅದನ್ನು ನೆಕ್ಸ್ಟ್ ಯಾವಾಗಾದರೂ ಒಂದ್ಸಲ ತೋರಿಸ್ತೀನಿ. ಅಲ್ಲಿ ಸ್ವಲ್ಪ ಇನ್ನು ಏನೇನೋ ಸ್ವಲ್ಪ ಹಾಗಾಗಿ ಇಟ್ಟಿದ್ದೀನಿ, ಯಾಕೆಂದರೆ ಇನ್ನೂ ಸ್ವಲ್ಪ ಗಿಡಗಳನ್ನೆಲ್ಲ ಹಾಕೋದಿದೆ ಪಾಟ್ಗೆ. ಸೊ ಹಾಗಾಗಿ ಮಣ್ಣು ಇದೆಲ್ಲ ತರಿಸಿಟ್ಕೊಬಿಟ್ಟಿದ್ದೀನಿ. ಸೊ ಸ್ವಲ್ಪ ಹಾಗಾಗಿ ಅಂಟ್ಕೊಂಡಂಗಿದೆ. ಅದನ್ನ ಆಮೇಲೆ ನೆಕ್ಸ್ಟ್ ಯಾವಾಗಾದರೂ ಮಾಡ್ತೀನಿ ಆ ಸೈಡ್ balcony ದು. ಸೊ ಇದೊಂದು ಇದು ತೋರಿಸ್ಬೇಕಿತ್ತಲ್ಲ ನಿಮಗೆ ಯಾವ ಥರ ತರಿಸಿದ್ದೀನಿ ಅಂತ. ಸೊ ಹಾಗಾಗಿ ಇದೊಂದನ್ನ ಇವಾಗ ನಾನು ಮಾಡ್ತಾಯಿದ್ದೀನಿ. ಒಂದ್ಸಲ ಡೀಟೇಲಾಗಿ ನಾನು ಮೇಲಿಂದ ಕೆಳಗಡೆ ತನಕ ನೀಟಾಗಿ ತೋರಿಸ್ಬಿಡ್ತೀನಿ.
ಆ್ಯಕ್ಚುಲಿ ನಮಗೆ ತುಂಬಾ ಡೈರೆಕ್ಟ್ ಬಿಸಿಲು ಬರ್ತಾಯಿತ್ತು ಚಳಿ ಟೈಮಲ್ಲಂತೂ ತುಂಬಾ. ಇವಾಗ ಸ್ವಲ್ಪ ಚಳಿ ಹೋಗಿರೋದ್ರಿಂದ ಒಂದು ಟೈಮ್ ಬಂದು ಒಂದು ಟೈಮ್ ಹೋಗುತ್ತೆ. ಚಳಿ ಟೈಮಲ್ಲಿ ಬೆಳಗ್ಗೆ ಇಂದ ಸಂಜೆ ಸೂರ್ಯ ಮುಳುಗೋವರೆಗೂ ಕೂಡ ತುಂಬಾ ಬಿಸಿಲು ಬರ್ತಾಯಿತ್ತು. ಗಿಡಗಳು ಸಂಜೆ ಅಷ್ಟರಲ್ಲಿ ಬಾಡೋಗ್ಬಿಡ್ತಿತ್ತು. ನಾನು ಇದು ಸಂಜೆ ವಿಡಿಯೋ ಮಾಡ್ಕೊಂಡಿರೋದು. ಸೊ ಎಲ್ಲ ಗಿಡ ಬಾಡಿರೋ ಥರ ಇದೆ, ನೀವು ನೋಡ್ತಾ ಇರ್ಬೋದು. ಸಂಜೆ ನೀರು ಹಾಕಿದ ಮೇಲೆ ಸರಿ ಹೋಗ್ಬಿಡ್ತದೆ. ಬಿಸಿಲಿಗೆ ಎಷ್ಟೊಂದು ಗಿಡ ಕೂಡ ಹೋಗ್ಬಿಡ್ತು ನಂದು. ರೀಪಾಟಿಂಗ್ ಮಾಡೋಕೆ ಹೋದರೆ ಇವಾಗ ಬಿಸಿಲು ತಡೆಯೋಕ್ಕಾಗಲ್ಲ. ಸೊ ರೀಪಾಟಿಂಗ್ ಮಾಡಿದ್ರೂ ಕೂಡ ಅದು ಗ್ರೋತ್ ಆಗಲ್ಲ. ಸೊ ಹಾಗಾಗಿ ರೀಪಾಟಿಂಗ್ ಆಮೇಲೆ ಮಾಡೋಣ ಅಂದ್ಬಿಟ್ಟು ಒಂದಷ್ಟು ಏನೇನು ಗಿಡ ಇದೆ ಅದನ್ನು ಮಾತ್ರ ನಾನು ಹಾಕಿ ಹೊಸ ಪಾಟ್ಗೆ ಬಿಟ್ಟಿದ್ದೀನಿ ಅಷ್ಟೇ. ಸ್ವಲ್ಪ ಡಸ್ಟು ಕೂಡ ತುಂಬಾ ಬರುತ್ತೆ ನಮಗೆ. ಸೊ ಪಾಟೆಲ್ಲ ಒಂದು ದಿನ ಕ್ಲೀನ್ ಮಾಡಿ ಎಲ್ಲ ಮಾಡಬೇಕು. balcony ನ ಗ್ಲಾಸ್ ಹಾಕ್ಸಿ ಕ್ಲೋಸ್ ಮಾಡಿಸ್ಬೇಕಂತ ಇದ್ದೀವಿ. ಸೊ ಅದೆಲ್ಲ ಕೆಲಸ ಮುಗಿಲಿ, ಆಮೇಲೆ ಪಾಟೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊಳ್ಳೋಣ ಅಂತ ಇದ್ದೀನಿ. ಸೊ ನೆಕ್ಸ್ಟು ಯಾವಾಗಾದರೂ ನಾನು ಬೇಕಿದ್ರೆ ಅಪ್ಲೋಡ್ ಮಾಡ್ತೀನಿ ಫುಲ್ balcony ನಲ್ಲಿ ಯಾವ ಥರ ಗಾರ್ಡನಿಂಗ್ ಮಾಡಿದ್ದೀನಿ ಅನ್ನೋದನ್ನು. ಈ ಒಂದು ವುಡನ್ pot ಸ್ಟ್ಯಾಂಡ್ನ ತರಿಸಿ ನಾನು ಯಾವ ರೀತಿ ಪಾಟ್ಗಳನ್ನ ಇಟ್ಟಿದ್ದೀನಿ ಅನ್ನೋದನ್ನು ಈ ಒಂದು ಬ್ಲಾಗಲ್ಲಿ ನಾನು ತೋರಿಸಿದ್ದೀನಿ. ಈ ಒಂದು ಬ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thank you all, bye, take care, love you all.